అందరూ బాగున్నారా? హాయ్.
Rashmika Mandanna ಕೊಡಗಿನವರು. ಇವರು ಅಭಿನಯಿಸಿದ ಮೊದಲ ಚಿತ್ರ Kannada ದ್ದು. ಆದರೆ ಕರುನಾಡಿನಲ್ಲಿ ಜನ್ಮ ಪಡೆದು ಹೆಸರು, ಹಣ, ಕೀರ್ತಿಯನ್ನ ಆರಂಭದ ದಿನಗಳಲ್ಲಿ ಇಲ್ಲಿ ಗಳಿಸಿದ ರಶ್ಮಿಕಾಗೆ Kannada ಅಂದರೆ ಅಷ್ಟಕ್ಕಷ್ಟೇ. ಸಡನ್ ಆಗಿ ಯಾರಾದರೂ Kannada ದಲ್ಲಿ ಮಾತನಾಡಿ ಎಂಬ ಮನವಿಯನ್ನ ಮಾಡಿದ್ರೆ ರಶ್ಮಿಕಾ ಮಂದಣ್ಣ ಹೌಹಾರಿ ಬಿಡ್ತಾರೆ. ಅಷ್ಟರ ಮಟ್ಟಿಗೆ ರಶ್ಮಿಕಾ ಮಂದಣ್ಣಗೆ Kannada ಕಬ್ಬಿಣದ ಕಡಲೆ ಆಗಿ ಉಳಿದಿದೆ. ಕಲಿಯುವ ಇಚ್ಛಾಶಕ್ತಿ ಇದ್ದಿದ್ರೆ ಯಾವತ್ತೂ rashmika Mandanna Kannada ಕಲಿಬಹುದಿತ್ತು. ಆಂಧ್ರಕ್ಕೆ ವಲಸೆ ಹೋದ ನಂತರ ಕೇವಲ ಒಂದೇ ವರ್ಷದಲ್ಲಿ ತೆಲುಗು ಮತ್ತು ತಮಿಳು ಭಾಷೆಯನ್ನ ನಿರರ್ಗಳವಾಗಿ ಮಾತನಾಡುವುದನ್ನ ರಶ್ಮಿಕಾ ಮಂದಣ್ಣ ಕಲ್ತಿದ್ದಾರೆ. ತಾವು ಕಲಿಯುವುದಲ್ಲದೆ ಬೇರೆಯವರಿಗೂ ಕೂಡ ತೆಲುಗು, ತಮಿಳು ಭಾಷೆಯನ್ನ ಕಲಿಸಿದ್ದಾರೆ. ಈ ಮೂಲಕ ತಮ್ಮ ಭಾಷಾಭಿಮಾನದ ಪ್ರದರ್ಶನ ಮಾಡ್ತಿದ್ದಾರೆ. ಹೌದು, ರಶ್ಮಿಕಾ ಮಂದಣ್ಣ ಅಭಿನಯದ Chaava ಎಂಬ ಹೆಸರಿನ ಹಿಂದಿ ಚಿತ್ರವೊಂದು ಈ ಫೆಬ್ರವರಿ 14ರಂದು ತೆರೆಗೆ ಬರಲಿದೆ. ಈ ಹಿನ್ನೆಲೆ ಕಾಲು ಮುರಿದಿದ್ದರೂ ಕೂಡ ವೀಲ್ ಚೇರ್ನಲ್ಲಿಯೇ ಕುಳಿತು ಚಿತ್ರದ ಪ್ರಚಾರ ಮಾಡ್ತಿದ್ದಾರೆ. ಚಿತ್ರದ ನಾಯಕ ವಿಕ್ಕಿ ಕೌಶಲ್ ಜೊತೆ ಊರೂರು ಸುತ್ತುತ್ತಿದ್ದಾರೆ. ಹೀಗೆ ಸುತ್ತಾಡ್ತಾ ಮೊನ್ನೆ ಹೈದರಾಬಾದ್ಗೆ ಬಂದ ರಶ್ಮಿಕಾ ತೆಲುಗು ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ತೆಲುಗುನಲ್ಲಿಯೇ ಉತ್ತರವನ್ನ ನೀಡಿದ್ದಾರೆ. ಸಾಲದಕ್ಕೆ ವಿಕ್ಕಿ ಕೌಶಲ್ಗೆ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ, ಹೈದರಾಬಾದ್ಗೆ ಬರುತ್ತಿರುವುದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ ಎಂಬ ಸಾಲುಗಳನ್ನ ಹೇಳಿಕೊಟ್ಟಿದ್ದಾರೆ. ಜಬರ್ದಸ್ತ್ ಎಂಬ ಶಬ್ದವನ್ನ ತೆಲುಗಿನಲ್ಲಿ ಹೇಗೆ ಹೇಳ್ತೀರಾ ಎಂದು ವಿಕ್ಕಿ ಕೇಳಿದಾಗ ಕಿರಾಕ್ ಎಂಬ ಉತ್ತರವನ್ನ ರಶ್ಮಿಕಾ ನೀಡಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರ ಈ ತೆಲುಗು ಅಭಿಮಾನ ಕಂಡು ಅನೇಕರು ತಮ್ಮ ಅಸಮಾಧಾನ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ರಶ್ಮಿಕಾ ಈ ಹಿಂದೆ ತಮ್ಮ ಚಿತ್ರಗಳ ಪ್ರಚಾರಕ್ಕೆ ಬೆಂಗಳೂರಿಗೆ ಬಂದು ಹೋಗಿದ್ದಾರೆ. ಆದರೆ ಯಾವತ್ತೂ ಇಷ್ಟೇ ಶ್ರದ್ಧೆಯಿಂದ ತಮ್ಮ ಚಿತ್ರದ ನಾಯಕನಿಗೆ ರಶ್ಮಿಕಾ Kannada ದಲ್ಲಿ ಒಂದೆರಡು ಸಾಲನ್ನ ಹೇಳಿಕೊಟ್ಟಿಲ್ಲ. ಹೀಗಾಗಿಯೇ ಕೇಳಿರುವ ಅನೇಕರು ರಶ್ಮಿಕಾ ಭಾಷಾಭಿಮಾನದ ಬಗ್ಗೆ ಮತ್ತೊಮ್ಮೆ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿವರೆಗೆ ರಶ್ಮಿಕಾ ಕನ್ನಡತಿ ಎಂದು ಹೆಮ್ಮೆ ಪಡ್ತಿದ್ದ ಇನ್ನೂ ಕೆಲವರು ವಿಷಾದದಲ್ಲಿ ಕೂತಿದ್ದಾರೆ. ಮತ್ತು ಕೆಲವರು Chaava ಚಿತ್ರದ ಪ್ರಚಾರಕ್ಕೆ ಬೆಂಗಳೂರಿಗೆ ಹೇಗೋ ರಶ್ಮಿಕಾ ಬರಲೇಬೇಕು, ಆಗ ಏನ್ ಮಾಡ್ತಾರೆ ನೋಡೋಣ ಎಂದು ಕಾಯ್ತಿದ್ದಾರೆ. ಇನ್ನುಳಿದಂತೆ ರಶ್ಮಿಕಾ ಮಂದಣ್ಣ Chaava ಚಿತ್ರದಲ್ಲಿ ಐತಿಹಾಸಿಕ ಪಾತ್ರ ನಿರ್ವಹಿಸಿದ್ದಾರೆ. ಛತ್ರಪತಿ ಸಂಭಾಜಿ ಮಹಾರಾಜನ ಮಹಾರಾಣಿ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಈ ಚಿತ್ರದ ಮೇಲೆ ಅಪಾರವಾದ ನಿರೀಕ್ಷೆಯನ್ನ ಇಟ್ಟುಕೊಂಡಿರುವ ರಶ್ಮಿಕಾ ಮಂದಣ್ಣ ಸಲ್ಮಾನ್ ಖಾನ್ ಜೊತೆಗೆ ಸಿಕಂದರ್ ಚಿತ್ರದಲ್ಲಿ ಕೂಡ ತೆರೆ ಹಂಚಿಕೊಳ್ತಿದ್ದಾರೆ. ಆಯುಷ್ಮಾನ್ ಖುರಾನ ಜೊತೆ ಕೂಡ ಚಿತ್ರವೊಂದನ್ನ ಒಪ್ಪಿಕೊಂಡಿದ್ದಾರೆ. ಈ ಚಿತ್ರಕ್ಕೆ ಥಾಮಾ ಎಂದು ಹೆಸರಿಡಲಾಗಿದೆ. ಒಟ್ನಲ್ಲಿ ಸದ್ಯ ವಿಕ್ಕಿ ಕೌಶಲ್ ಅವರಿಗೆ ರಶ್ಮಿಕಾ ತೆಲುಗು ಪಾಠವನ್ನ ಮಾಡಿ ತಮ್ಮ ತೆಲುಗು ಮೇಲಿನ ಅಭಿಮಾನದ ಪ್ರದರ್ಶನ ಮಾಡಿದ್ದಾರೆ. ಬೆಂಗಳೂರಿಗೆ ಬಂದಾಗ ರಶ್ಮಿಕಾ ಮಂದಣ್ಣ ವಿಕ್ಕಿ ಕೌಶಲ್ ಅವರಿಗೆ Kannada ಹೇಳಿಕೊಡ್ತಾರಾ ಎನ್ನುವುದನ್ನ ಈಗ ಕಾದು ನೋಡಬೇಕಿದೆ.